ಸಿಂಹ ರಾಶಿ ಸಿಂಹ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಈ ಹೊಸ ವರುಷ ನಿಮಗೆ ಸುಖ ಸಂತೋಷದಿಂದ ಸಾಗಲಿ ಎಂದು ಆಶಿಸುತ್ತೇನೆ. ಮೊದಲಿಗೆ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಬೆಳೆಯುವುದು. ಮೇ 1ರವರೆಗೂ ಗುರು ಶುಭದಾಯಕರಾಗಿದ್ದು ಈ ಸಮಯದಲ್ಲಿ ಬರೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರುವುದು. ಒಂಬತ್ತನೇ ಮನೆಯಲ್ಲಿ ಗುರು ಉಪಸ್ಥಿತನಾಗಿರುವುದರಿಂದ ನಿಮ್ಮ ಅಧ್ಯಯನಕ್ಕಾಗಿ ನಿಮಗೆ ಉತ್ತಮವಾದ ಅನುಕೂಲವನ್ನು ನೀಡುವರು. ಏಳನೇ ಮನೆಯ ಶನಿಯು ನಿಮ್ಮ ಅಧ್ಯಯನಕ್ಕೆ ತೊಂದರೆಗಳನ್ನು ಉಂಟುಮಾಡಬಹುದು ಮತ್ತು ನೀವು ಏಕಾಗ್ರತೆಯನ್ನು ಕಳೆದುಕೊಳ್ಳಬಹುದು. ಹಾಗಾಗಿ ನಿಮ್ಮ ಭರವಸೆಗಳನ್ನು ಪುನರ್ಯೌವನಗೊಳಿಸಿಕೊಂಡು ಮುಂದುವರಿಯಬೇಕು. ಅಧ್ಯಯನಕ್ಕಾಗಿ ಬುಧ ಗ್ರಹವು ಜನವರಿ 7, 2024ರಿಂದ ಏಪ್ರಿಲ್ 8, 2024ರವರೆಗೆ ಅನುಕೂಲಕರ ಸ್ಥಾನವನ್ನು ಹೊಂದಿದೆ ಮತ್ತು ಮೇಲಿನ ಅವಧಿಯಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸುವ ಸ್ಥಿತಿ ಏರ್ಪಡಬಹುದು. ವೃತ್ತಿ ಮತ್ತು ಹಣಕಾಸು: ಒಳ್ಳೆಯ ಕೆಲಸ ಸಿಗುವುದು, ಉದ್ಯೋಗದಲ್ಲಿ ಜವಾಬ್ದಾರಿ ಹೆಚ್ಚುವುದು, ಜೊತೆಗೆ ವೇತನ ಬಡ್ತಿಯಾಗುವುದು. ವೃತ್ತಿ ಬದಲಾವಣೆ, ಟ್ರಾನ್ಸ್ಫರ್ ಆಗುವ ಸಂಭವವಿದೆ. ಭೂಮಿ ಮತ್ತು ವಾಹನ ಯೋಗ. ಆರಂಭಿಕವಾಗಿ ಆರ್ಥಿಕವಾಗಿ ಚೆನ್ನಾಗಿರುತ್ತದೆ. ಸಾಲದಿಂದ ಮುಕ್ತಿಯಾಗುವಿರಿ. ಆಸ್ತಿ ಅಥವಾ ಭೂಮಿಯ ಕಲಹ ಇತ್ಯರ್ಥವಾಗುವುದು. ಹೊಸ ವಹಿವಾಟು ಆರಂಭಿಸುವಿರಿ. ಹಳೆ ವ್ಯಾಪಾರದಲ್ಲಿ ಲಾಭ. ವ್ಯವಹಾರ ಲೇವಾದೇವಿಗಳು ಚೆನ್ನಾಗಿರುತ್ತದೆ. ಸೂರ್ಯನು ಏಪ್ರಿಲ್ 13, 2024ರಿಂದ ಮೇ 14ರ ಅವಧಿಯಲ್ಲಿ ಅನುಕೂಲಕರ ಸ್ಥಾನವನ್ನು ಆಕ್ರಮಿಸುತ್ತಾನೆ. ಈ ಅವಧಿಯಲ್ಲಿ ಹಣಕಾಸಿನ ಹೆಚ್ಚಳ ಮತ್ತು ಉಳಿತಾಯ ನಿರೀಕ್ಷಿಸಬಹುದು. ರಾಜಕಾರಣದಲ್ಲಿರುವವರಿಗೆ ವರ್ಷಾರಂಭದಲ್ಲಿ ಹಿನ್ನಡೆಯಾದರೂ ನಂತರದಲ್ಲಿ ಉತ್ತಮವಾಗಿದೆ. ಮೇ 1ರ ನಂತರ ಹಣಕಾಸಿನ ನಿರ್ಧಾರಗಳು ಕಾರ್ಯರೂಪಕ್ಕೆ ತರಲು ಸಮಸ್ಯೆಗಳು ಎದುರಾಗಬಹುದು. ಹಣದ ಲಾಭ ಮತ್ತು ಹಣದ ಹರಿವು ಕಡಿಮೆಯಾಗಬಹುದು. ಕೆಲಸದ ಹಠಾತ್ ಬದಲಾವಣೆಗಳು ಇದಕ್ಕೆ ಕಾರಣವಾಗಬಹುದು. ಖರ್ಚುಗಳು ಹೆಚ್ಚುವುದರಿಂದ ಅವಶ್ಯಕತೆಗೆ ಅನುಗುಣವಾಗಿ ಖರೀದಿಸಿ. ಯಾವ ಕೆಲಸಗಳನ್ನು ಮುಂದೂಡಬೇಡಿ. ಇರುವ ವ್ಯವಹಾರಗಳನ್ನು ಸರಿಯಾಗಿ ನಡೆಸಿಕೊಂಡು ಹೋಗಬೇಕು. ಹೊಸದಾಗಿ ಪ್ರಾರಂಭಿಸಿ ಸಂಕಷ್ಟಗಳಿಗೆ ಒಳಗಾಗಬೇಡಿ. ಅಂದರೆ ಹೊಸ ಕೆಲಸ ಪ್ರಯತ್ನ, ವ್ಯಾಪಾರ ಪ್ರಾರಂಭಿಸಬೇಕು ಎಂಬ ಮನಸ್ಥಿತಿ ಬರುವುದು ಸಹಜ. ಏಳನೇ ಮನೆ ಶನಿಯಿಂದ ಜೀವನ ಸಂಗಾತಿಯ ಆರೋಗ್ಯಕ್ಕೆ ಹೆಚ್ಚಿನ ಹಣ ಖರ್ಚಾಗಬಹುದು. ಶನಿಯ ಈ ಸ್ಥಾನದಿಂದ ಅನಗತ್ಯ ಖರ್ಚು ಮತ್ತು ತೊಂದರೆ, ಆತಂಕಗಳು ಉಂಟಾಗಬಹುದು. ಯಾವುದೇ ಕೆಲಸಗಳನ್ನು ಹೊಸ ರೀತಿಯಲ್ಲಿ ಮಾಡಬೇಕೆನಿಸಿದರೆ ಅದರಿಂದ ದೂರವಿರಿ, ನಷ್ಟವಾಗುವುದು ಖಂಡಿತ. 10ನೇ ಮನೆಯ ಗುರುವಿನಿಂದಾಗಿ ಅನವಶ್ಯಕ ಭಯ, ಧಾನ್ಯ ನಷ್ಟ ಸಾಧ್ಯತೆ. ಜೂನ್ 12ರಿಂದ ಆಗಸ್ಟ್ 24ರವರೆಗೆ ಶುಕ್ರನು ಅನುಕೂಲ ಸ್ಥಿತಿಯಲ್ಲಿರುವರು. ಹಾಗಾಗಿ ಈ ಅವಧಿಯಲ್ಲಿ ನಿಮ್ಮ ಸೌಕರ್ಯಗಳು ಹೆಚ್ಚುವುದು ಮತ್ತು ಹಣ ಉಳಿತಾಯ ಮಾಡಲು ಸಹಕರಿಸುತ್ತದೆ. ಶನಿಯು ದೇಶಾಂತರದಲ್ಲಿ ಹೋಗಿ ಮಾಡುವ ಕೆಲಸಗಳಿಗೆ ಸಹಾಯ ನೀಡುತ್ತಾನೆ.
ಅಂದರೆ ವಿದೇಶಕ್ಕೆ ಹೋಗ ಬಯಸುವವರಿಗೆ, ವಿದೇಶದಲ್ಲಿ ನೆಲೆಸಬೇಕೆಂದಿರುವವರು, ಅಲ್ಲೇ ಸ್ಥಿರ ನಿವಾಸ ಮತ್ತು ಮದುವೆಗೆ ಬಯಸುತ್ತಿರುವವರಿಗೆ ಉತ್ತಮ. ಕುಟುಂಬ ಮತ್ತು ವೈವಾಹಿಕ ಜೀವನ. ಮೇವರೆಗೂ ಒಂಬತ್ತನೇ ಮನೆ ಗುರು ನಿಮಗೆ ಕುಟುಂಬದಲ್ಲಿ ಶಾಂತಿ ಸಂತೋಷವನ್ನು ನೀಡುತ್ತಾರೆ. ಹೊಸ ಸಂಬಂಧಗಳು ಏರ್ಪಡುವುದು. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತೀರಿ. ವಿದೇಶದಿಂದ ಶುಭ ಸುದ್ದಿ ಕೇಳಿಬರುವುದು. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗುವಿರಿ. ಮೇವರೆಗೂ ಒಂಬತ್ತನೆಯ ಗುರುವಿನಿಂದ ಯಾವ ತೊಂದರೆ ಇಲ್ಲದೆ ಸಾಗುವುದು. ಗುರು ಬದಲಾವಣೆಯ ನಂತರ ಸಂಬಂಧಗಳಲ್ಲಿ ಅಂತರ ಏರ್ಪಡಬಹುದು. ನಿಮ್ಮ ವೈವಾಹಿಕ ಜೀವನ ಮೊದಲಾರ್ಧದಲ್ಲಿ ಸಮಾಧಾನಕರವಾಗಿರುತ್ತದೆ. ನಿಮ್ಮ ಬಾಳ ಸಂಗಾತಿಯಲ್ಲಿ ಬದಲಾವಣೆಗಳನ್ನು ಕಾಣುತ್ತೀರಿ. ಅವರು ಕಾರ್ಯನಿರ್ವಹಿಸುವ ರೀತಿ ಕ್ರಮಗಳಲ್ಲಿನ ಬದಲಾವಣೆ ಆಶ್ಚರ್ಯವನ್ನುಂಟು ಮಾಡಬಹುದು. ರಾಹುವಿನಿಂದ ಸಾಂಕ್ರಾಮಿಕ ರೋಗಗಳು ಬರುವ ಸಾಧ್ಯತೆ. ಆರೋಗ್ಯದ ಕಡೆ ಗಮನ ಕೊಡಿ. ಪ್ರೇಮ ಜೀವನ. ಮೇ ತಿಂಗಳವರೆಗೂ ಗುರುವು ಶುಭ ಸ್ಥಾನದಲ್ಲಿರುವುದರಿಂದ ಮದುವೆ ಮತ್ತು ಪ್ರೀತಿಯ ವಿಷಯಗಳಿಗೆ ಈ ಸಮಯ ಉತ್ತಮವಾಗಿದೆ. ನಂತರದಲ್ಲಿ ಪ್ರೇಮಿಗಳಿಗೆ ಸ್ವಲ್ಪ ಪರೀಕ್ಷೆಯ ಸಮಯ. ಒಬ್ಬರ ಮೇಲೆ ಒಬ್ಬರು ನಂಬಿಕೆಯನ್ನು ಕಳೆದುಕೊಳ್ಳುವ ಸಂಭವವಿದೆ. ಭಿನ್ನಾಭಿಪ್ರಾಯಗಳು ಏರ್ಪಡಬಹುದು. ಏಪ್ರಿಲ್ ನಂತರದಲ್ಲಿ ಪ್ರೀತಿಗೆ ಪ್ರವೇಶಿಸಲು ಅಡೆತಡೆಗಳು ಉಂಟಾಗಬಹುದು ಮತ್ತು ಅದು ಉತ್ತಮ ಯಶಸ್ಸನ್ನು ತರುವುದಿಲ್ಲ. ಪರಿಹಾರ: ಆಂಜನೇಯ ಆರಾಧನೆ ಮಾಡಿ. ಸಿಂಧೂರ ದಾನ ಮಾಡಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.